ನಮಸ್ಕಾರ ಸ್ನೇಹಿತರೆ, ಟೀಂ ಇಂಡಿಯಾಕ್ಕೆ ಎಂಟ್ರಿ ಕೊಟ್ಟನು 6 ಅಡಿ 5 ಇಂಚಿನ ಭೀಕರ ಬೌಲರ್. ಈತನನ್ನ ಕಂಡು ನಡುಗಲು ಆರಂಭಿಸಿತು ಇಡೀ ಬಾಂಗ್ಲಾ ಪಡೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಭಾರತಕ್ಕೆ ಎಂಟ್ರಿ ನೀಡಿರುವ ಆ ಹೊಸ ಆಟಗಾರನಾದ್ರೂ ಯಾರು? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹೌದು, ಇಂಡೋ ಬಾಂಗ್ಲಾ ನಡುವಿನ ರೆಡ್ ಬಾಲ್ ಆಕ್ಷನ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಪಾಕ್ ತಂಡವನ್ನ ಮಣಿಸಿದ ಬಾಂಗ್ಲಾದೇಶ ತಂಡ ಅತೀವ ಹುಮ್ಮಸ್ಸಿನಲ್ಲಿದೆ. ಆದರೆ ನಮ್ಮ Team India ಸ್ವದೇಶದಲ್ಲಿ ಹುಲಿ. ಎಂತಹದ್ದೇ ಬಲಿಷ್ಠ ತಂಡ ಬಂದರೂ ಕೂಡ ಬೇಟೆ ಆಡದೆ ಕಳಿಸಿಲ್ಲ. ಸದ್ಯ ಭಾರತದ ಬೇಟೆಗೆ ಬಂದಿರುವ ಬಾಂಗ್ಲಾವನ್ನ ಮಟ್ಟ ಹಾಕಲು ಟೀಂ ಇಂಡಿಯಾದ ಕ್ಯಾಂಪ್ಗೆ 6 ಅಡಿ 5 ಇಂಚಿನ ಎತ್ತರದ ನೆಟ್ ಬೌಲರ್ ಎಂಟ್ರಿ ಕೊಟ್ಟಿದ್ದಾನೆ. ಈ ನೀಳಕಾಯದ ಬೌಲರ್ ಎಂಟ್ರಿ ಪ್ರವಾಸಿ ಬಾಂಗ್ಲಾ ತಂಡದ ನಿದ್ದೆಗೆಡಿಸಿದೆ. ಅಷ್ಟಕ್ಕೂ ಆ 6.5 ಅಡಿಯ ಕಟೌಟ್ ಮತ್ಯಾರೂ ಅಲ್ಲ, ಅವರೇ ಗುರ್ನೂರ್ ಬ್ರಾರ್. ಹೌದು, ಚೇಪಾಕ್ನಲ್ಲಿ ಭಾರತ ತಂಡ 4 ದಿನಗಳ ಕಾಲ ಕ್ಯಾಂಪ್ ಆಯೋಜಿಸಿತ್ತು. ನೆಟ್ ಬೌಲರ್ ಆಗಿ ಗುರ್ನೂರ್ ರೋಹಿತ್ ಬಳಗವನ್ನ ಸೇರಿಕೊಂಡಿದ್ದಾರೆ. 24 ವರ್ಷದ ಗುರ್ನೂರ್ ಬ್ರಾರ್ ಅವರು ಪಂಜಾಬ್ ರಾಜ್ಯದವರು. ಇವರು basically right arm fast bowler ಆಗಿದ್ದಾರೆ. 5 ಪ್ರಥಮ ದರ್ಜೆಯ ಕ್ರಿಕೆಟ್ ಪಂದ್ಯಗಳನ್ನ ಆಡಿದ್ದು 7 ವಿಕೆಟ್ ಪಡೆದಿದ್ದಾರೆ. 2023ರ ಐಪಿಎಲ್ನಲ್ಲಿ ಪಂಜಾಬ್ ಕಿಂಗ್ಸ್ ತಂಡದ ಪರ ಒಂದು ಪಂದ್ಯವನ್ನ ಆಡಿದ್ರು. ಕಳೆದ ಸೀಸನ್ನಲ್ಲಿ ಗುರ್ನೂರ್ ರವರು ಗುಜರಾತ್ ಟೈಟಾನ್ಸ್ ತಂಡವನ್ನ ಸೇರಿಕೊಂಡಿದ್ದರು. ಆದರೆ ಆಡುವ 11ರ ಬಳಗದಲ್ಲಿ ಅವರಿಗೆ ಚಾನ್ಸ್ ನೀಡಲಾಗಿಲ್ಲ. ಸರ್ಪ್ರೈಸ್ ಎಲಿಮೆಂಟ್ ಆಗಿ ಗುರ್ನೂರ್ ಬ್ರಾರ್ ಅವರನ್ನ ನೆಟ್ ಬೌಲರ್ ಆಗಿ Team India ಕರೆಸಿಕೊಂಡಿದೆ. ತಂಡದಲ್ಲಿ ಕ್ವಾಲಿಟಿ ಬೌಲರ್ಗಳಿದ್ದು ಈ ನೀಳಕಾಯದ ವೇಗಿಗೆ ಮಣೆ ಹಾಕಲು ಪ್ರಮುಖ ಕಾರಣವಿದೆ. ಅದೇನೆಂದರೆ ಬಾಂಗ್ಲಾ ತಂಡದಲ್ಲಿ 6.5 ಅಡಿ ಎತ್ತರದ ನಹಿದ್ ರಾಣಾ ಅನ್ನೋ ಬೌಲರ್ ಇದ್ದಾನೆ. ಇತ್ತೀಚೆಗೆ ಮುಗಿದ ಪಾಕ್ ಸರಣಿಯಲ್ಲಿ ಡೆಡ್ಲಿ ಸ್ಪೆಲ್ ನಡೆಸಿದ್ರು ಇವರು. 150ರ ವೇಗದಲ್ಲಿ ಬೌಲಿಂಗ್ ಮಾಡುವ ಇವರು ವಿರೋಧಿ ತಂಡಗಳಿಗೆ ಥ್ರೆಟ್ ಆಗಬಲ್ಲರು. ಈ ಯಂಗ್ ಬೌಲರ್ನನ್ನ ಎದುರಿಸುವ ಪ್ರತಿಯಾಗಿ Team India ಗುರ್ನೂರ್ ಬ್ರಾರ್ ಅವರನ್ನ ಕರೆಸಿಕೊಂಡಿದೆ. ಒಟ್ಟಿನಲ್ಲಿ ಬಾಂಗ್ಲಾದೇಶದ ನಹಿದ್ ರಾಣರನ್ನ ಎದುರಿಸಲು Team India ಅವರಷ್ಟೇ ಎತ್ತರವಿರುವ ಗುರ್ನೂರ್ ಬ್ರಾರ್ ಅವರನ್ನ ನೆಟ್ ಬೌಲರ್ ಆಗಿ ಕರೆಸಿಕೊಂಡು ಚೆನ್ನೈನ ಚೇಪಾಕ್ ಮೈದಾನದಲ್ಲಿ ಅಭ್ಯಾಸ ನಡೆಸುತ್ತಿದೆ. ಕ್ಯಾಪ್ಟನ್ Rohith Sharma ಹಾಗೂ ಹೆಡ್ ಕೋಚ್ ಗಂಭೀರ್ ಅವರ ಸ್ಟ್ರಾಟಜಿ ವರ್ಕ್ ಆಗುತ್ತಾ ಅಥವಾ ಇಲ್ಲವಾ ಅನ್ನೋದನ್ನ ಕಾದು ನೋಡೋಣ. ನೋಡಿದ್ರಲ್ಲ ಸ್ನೇಹಿತರೆ, ಟೀಂ ಇಂಡಿಯಾಗೆ ಎಂಟ್ರಿ ನೀಡಿರುವ 6 ಅಡಿ 5 ಇಂಚಿನ ಸ್ಟಾರ್ ಆಟಗಾರ ಯಾರು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.